ಯಸದಕ್ಕ ಇನ್ನೂ ಬಂದಿಲ್ವಾ? ಇಲ್ಲ ಬವ್ವ ಬಂದಿಲ್ಲ. ಅಯ್ಯೋ ವಾಕ್ನು ಸರಿ ಕಂತ ಹಾಕು. ಅಲ್ಲೋ ಕೂತ್ಕೊಬಿಟ್ರೆ ಅಪ್ಪನ ಮನೇಲಿ ಚಂದ್ಬಕಂಗೆ. ಅಯ್ಯೋ ಇವನು ಅದೇನೋ ರಂಡ್ ಬಂದು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊ ಹೋಗಿದ್ದಂತೆ. ಅದನ್ನ ಇಸ್ಕೊಬರೋಗ್ ಅಂದ್ಬಿಟ್ಟು ಕಳ್ಸಿದಾನೇನೋ ಇವನೇ ನಮ್ಮ ಜಯಣ್ಣ. ಅಯ್ಯೋ ಏನಾರೇ ಅಲ್ಲಿ ಅವ್ರಿಗೂ ಜ್ಞಾನ ಬೇಕು ಕತ್ತ ಹಾಕು. ಸಂಬಂಧಗಳ ಎಂತ ದುಡ್ಡು ಕಾಸನೆ ಬರ್ವಾ, ಅವ ತಾನೆ ಬುದ್ಧಿ ಬೇಡವಾ? ಬಾರಿ ಟಕ ಜೈಲ್ಗೆ ಹೋಗಿದ್ನಂತ ಈಗ ಬಂದಾನೆ ಅಣ್ಣ. ಅಯ್ಯೋ ಕಾಣೆ ಕಣವ ಕಾಣೆ, ಏನು ಮಾಡೋದವ ಅತ್ತಗೆ. ಅವಳು ಎತ್ತಕ್ಕಿಂತ ಸತ್ತಳು ಬಂದು ದೊಡ್ಡ ಮನ್ಸ್ನಂಗೆ ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊ ಹೋದ್ನಲ್ಲ. ನಮ್ಮ ಬಾವ ಹಿಂಗೆ ಮೊದಲೇ ಅವತ್ತ ಜ್ಞಾನ ಸುದ್ದಿಲ್ಲ ಇವಂಗೆ. ಒಂದು ಗಳಿಗಿದ್ ಜ್ಞಾನ ಅವ್ನು ಗಳಿಗಿರಕ್ಕಿಲ್ಲ. ತಡು ತೀರ್ಸ್ಬಿಡೋದ ಸಾಲ್ವ ಅಂದ್ಬಿಟ್ಟು ಇಸ್ಕೋಬೇಕನ್ನವ. ಈಗ ನಾನು ಹೇಳೋದು ಕೇಳ್ತಾರೆ ಒಂದು ಕಷ್ಟ ಸುಕ್ತದೆ, ಯಾರು ಕೇಳ್ದಾನೆ ಇರಕ್ಕಿಲ್ಲ, ಕೊಡ್ದಾನೆ ಬಿಡ್ದಾನೆ ಇರಕ್ಕಿಲ್ಲ. ಎಲ್ಲುವೇ ಯಾರು ಏನು ಹಂಗೆ ಸುಕ್ತಲೇ ಇರಕ್ಕಿಲ್ಲ. ಕಷ್ಟ ಅನ್ನೋದು ಎಲ್ರಿಗೂ ಬರ್ತದೆ. ಹಂಗ ಅಂದ್ಬಿಟ್ಟು ಕೊಟ್ಟಿದ ಹಿಂತಿರ್ಸಿ ಕೊಡ್ದಾನೆ ಬಿಟ್ಟು ಈಗ ಈಗ ಗಂಡ ಹೊರ್ತು ಯಾಕೋ ಚೆನ್ನಾಗಿದ್ರು ಕಣವ. ಬಂದು ದುಡ್ಡು ಇಸ್ಕೊಬಿಟ್ಟು ಉಳಿ ಹಿಂಡ್ಬಿಟ್ಟು ಹೋದ ಇವನು. ಸುಮ್ಮನೆ ಆಗಿದೆ ದುಡ್ಡು ಕಾಸು ವಿಷಯಕ್ಕಲ್ಲ ಇವನು ಜಯಣ್ಣ ಗಾಡಿದ್ದು. ಜೈಲ್ಗೆ ಹೋಗಿರೋ ವಿಷಯ ಗೊತ್ತಾಗ್ಬಿಟ್ಟು ಯಾರ್ಯಾರೋ ಏನೇನೋ ಮಾತಾಡ್ತಿದ್ರಂತೆ. ನಿನ್ ಗಂಡ ಹೆಂಗ ಅಂದಂತಲ್ಲ ಅಲ್ಲಿ ಹೋಟ್ಲ್ ಅಂಗಡಿ ತಾವು ಗೊತ್ತಿದ್ದಿಲ್ಲ ಅವ್ನಿಗೆ, ಹೇಳಿತಿಲ್ಲ ಇವಳು ಎಸದಿ. ಅಯ್ಯೋ ಮಾಮೂಲಿ ಹೆಂಗ ಅಂದ್ರಂತೆ ಹೋಟ್ಲ್ ಅಂಗಡಿ ತಾವು ಗೊತ್ತಿದ್ದದೇನೋ ಅನ್ಕೊಂಡು ಅವ್ರಿಗೇನು ಗೊತ್ತು, ಹಿಂಗೆ ಗೊತ್ತಿಲ್ಲ ಮುಚ್ಚ ಮಡ್ಗವ್ರೆ ಅಂತ. ಅಲ್ಲ ಸತ್ಯ ಅನ್ನೋದು ಬೂದಿ ಮುತ್ಕೆ ಅಂದಂಗೆ ಯಾವತ್ತಿದ್ರು ಹೊರಗೆ ಬರ್ನೇ ಬೇಕು ತಾನೆ. ಅದ್ರಲ್ಲಿ ಮುಚ್ಚಿಟ್ಬಿಟ್ರು ಬೇರೆ ಎಡಾದದ. ಅಯ್ಯೋ ಅದಕ್ಕೆ ಏನು ಬೊಯ್ದಾಡ್ಕೊಂಡು ನಿಂತಿದ್ರು. ಆಗ ಇಸ್ಕೊಬತ್ತೀನಿ ಅನ್ಕ ಹೋದವಳು ಇನ್ನೂ ತಿರ್ಗಿ ಬಂದಿಲ್ಲ ಕಣವ, ಬಂದಿಲ್ಲ ಇನ್ನುವೆ. ಅಯ್ಯೋ ಸರಿ ಕತ್ತ ಹಾಕು. ಅವ ಅಕ್ಕ ತಾನೇ ಹೋದವಳು ಹಂಗೆ ಕುತ್ಕೊಂಡಾರ ಚಂದ್ವ ಏನಪ್ಪ ಬಂದ್ಗಿಂದಳ ಹೆಂಗೋ ಗೊತ್ತಿಲ್ಲ ಒಟ್ಟಿಗೆ ಫೋನುಗಿನು. ಮೊನ್ನೆ ದಿವ್ಸ ಕಡೆ ಏನೋ ಕಡೆ ಮಾವನ್ ಕೊಟ್ಟು ಮಾತಾಡ್ತಿದ್ದಂಗೆ ಅನ್ಕೊಂಡೆ, ನಾನು ಕೇಳಿಲ್ಲ. ಹೋಗಿ ನೆನ್ಸ್ಕೊ ಬಂದೆ, ಎಸದಿ ಫೋನ್ ಮಾಡಿದ್ಲ ಅನ್ಕೊಂಡು ಈಚೆಗೆ ಅಷ್ಟೊತ್ತಿಗೆ ಅದೇ ಆಯ್ತು ಅಡ್ಗೆನಾದಂಗೆ ಆಯ್ತು. ಸುಮ್ಮನೆ ಅದೇ ಮರ್ತ್ಕೊಬಿಟ್ಟು ಈಗ ನಂಗೆ ಅಂದ್ಮೇಲೆ ನೆನ್ಪತ್ತು. ಮೊನ್ನೆ ದಿವ್ಸ ಮಾತಾಡಿದ್ರು ಅದೇನಂದ್ಲು ಏನೋ. ಏನು ಮಾಡಾಳು ಅವಳು ತಾನೇ ಎತ್ತಕ್ಕಿಂತ ಸತ್ತಳು. ಅವನು ಬುದ್ಧಿ ಬೇಕು ತಾನೆ, ಈ ವಯಸ್ಸಲ್ಲ ಅವೆಲ್ಲ ಯಾಕವ ಬೇಕು.
ಓ ಪದ್ಮ,
ಜಯಣ್ಣ ಬಣ್ಣ ಎಸದಕ್ಕ ಇನ್ನೂ ಬಂದಿಲ್ವಾ?
ಆ ಬಡ್ಡಿಗೆ ಹೇಳೋರು ಕೇಳೋರು ಇದ್ದಾರವ? ಹೇಳೋರು ಕೇಳೋರು ಇದ್ದಾರ ಹೇಳು. ಹೇಳೋರು ಕೇಳೋರು ಇದ್ರೆ ಏನಾರು ಆಗ್ಬೋದಾಗಿತ್ತು. ಏಳ್ಮೆ ಕೇಳ್ಮೆ ಇಲ್ದದ್ದಂಗೆ ತಿರ್ತಾ ಕೂತಾಳೆ ದರ್ದ್ರ ಮುಂಡೆ. ತಿರ್ಗ್ಲಿ ತಿರ್ಗ್ಲಿ ಅದು ಎಷ್ಟು ತಿರ್ಸ್ಕೊಂಡು ತಿರ್ಗಳು ನಾನು ನೋಡ್ತೀನಿ.
ಅಯ್ಯೋ ಬಾಲ ಅವಳೇನು ಮಾಡಾಳ ಅದಕ್ಕೆ ಮಾತಾಡಿ ಅತ್ತಗೆ.
ಆಟ ಆಡ್ದಲ್ಲ ದೊಡವ, ನನ್ಗೆ ಎಷ್ಟು ಕೋಪ ತೆಕ್ಕಿಲ್ಲ ದೊಡವ. ಹೇಳ್ತೀಯಲ್ಲ ನೀನು. ಓದೋಳು ಕಡ್ದಿ ಬಂದಿದ್ದಾಳು ನೋಡು ದುಡ್ಡು ಇಸ್ಕೊಂಡು. ಏನು ರಪ್ನಟ್ಟಿದ್ದ ದುಡ್ಡು? ಆ ವಾಲೆ ಜುಂಕಿ ಬಡ್ಬಿಟ್ಟು ನಾನು ಕೊಟ್ಟು ಕಳಿಸ್ತೆ ದುಡ್ಡಿಲ್ಲ ಅಂತ ಪರ್ದಾಡ್ತಾನಲ್ಲ. ಅಲ್ಲ ಅವ್ನು ಯಾವ ಮುನ್ಸೂರ್ ಕೂಡ ಅವನು ಥೂ ಅನ್ನೋ ಅವನ ಬಡ್ಡಿ ಐದ ಬರೀ ಹಡ್ಸುಳು ಬಡಿಯಕ್ಲು ಥೂ. ಯಾವ ನಂಟು ಅಂತ ಮಾಡಕ್ ಹೋದ್ನ ಕಣೆ ನಾನು.
ಅಣ್ಣ ಸಿಕ್ಕಿಲ್ಲ ಸುಮ್ಮನಿರಣ, ಸಿಕ್ಕಿಲ್ಲ ಸುಮ್ಮನಿರ ತಗಿ ಏನು ಮಾಡಿಯೇ. ಅಯ್ಯೋ ಏನಾರ ಅಣ್ಣ ಅಕ್ಕನ್ಗೆ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ. ಅವ ಅಣ್ಣನ ಜ್ಞಾನ ಬೇಕಾಗಿತ್ತು. ಏನಂದಾರೋ ಏನೋ ನನ್ನ ತಂಗಿಗೆ ಅಂತ ಅಣ್ಣನ ಜ್ಞಾನ ಇದ್ದಿದ್ರೆ ಎಲ್ಲ ಸರಿಯಾಗಿರೋದು. ಅವ ಅಣ್ಣನ ಜ್ಞಾನ ಇಲ್ದ ಹೊತ್ತಿಗೆ ಹಿಂಗಾಗಿರೋದು. ಸುಮ್ಮನಿರಣ, ಬೇಜಾರು ಮಾಡ್ಕೊಬೇಡ ನೀನು. ಇನ್ನೇನು ಮಾಡೋಣ ಅಕ್ಕ ತಾನೇ ಎತ್ತಗೆಂತ ಸತ್ತಳು ಎಸದಕ್ಕ.
ಅವ್ರ ನಂಟು ಬೆಂಕಿ ಕ ಬಡಿಯದ ಯಾವ ಥರ ನಾಟಕ ಆಡೋನು ಗೊತ್ತಾ? ಅಯ್ಯೋ ನಾನು ಅನ್ಕೊಂಡೆ ಎಲ್ಲೋ ಕೊಚ್ಚ ಒಳಗೆ ಬಿದ್ದು ಬಂದನಾಗಿದ್ದ, ಬಟ್ಟೆ ಬರೆಯಲ್ಲ ಉಸಿಕೊಳಗಿದ್ದಿಲ್ಲ. ಓಹೋ ಇದ್ಯಾಕೆ ಈ ಮಟ್ಟಿಗೆ ಎಲ್ಲಿದ್ದೋ ಕಡೆ ಎಲ್ಲ ಕುಡಿದ್ಬಿಟ್ಟು ಬಿದ್ದಿದ್ದೇನೋ ಅನ್ಕೊಂಡೆ. ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಏನು ಕೇಳಕ್ಕೆ ಹೋಗಿಲ್ಲ. ಏನು ದೊಡ್ಡ ಮನ್ಸ್ನಾಗೆ, ಏನು ದೊಡ್ಡ ಬಾರಿಕ್ನಾಗೆ, ನಾಚಿಕೆ ಮಾನ ಮರೋದಿದ್ ಬಡಿಯೋದ್ನಾಗೆ ಇವನು ಈ ಕೆಲಸ ಮಾಡ್ದಲ್ಲ ಸರಿಯ ಮಗ ಇವನು ಇವ್ನು ಕೆಲಸ ಮಾಡ್ಬೋದಾ ಇವನು? ದರ್ದ್ರು ಬಡಿಯೋದ್ನೇನ? ಏ ಉದ್ದಾರ ಅದನ ಹೋಗು ಉದ್ದಾರ ಅದನ ಅವ್ರು ಸುಳ್ಳು ಹೇಳ್ಬಿಟ್ಟು ನಂತ ಮೋಸ ಮಾಡ್ಟೋದಾರ. ಅದನ್ನೂ ಹೇಳಿನಿ ಮುಂದಿನ ವಾರಕ್ಕೆ ನಮ್ಮ ಅಣ್ಣನ ಮೊಮ್ಮಗಳದು ಮದುವೆ, ನಾವು ಅಲ್ಲಿ ಓನೇಬೇಕು, ನಮ್ಮ ದೊಡ್ಡಪ್ಪನ ಮಗ ಮಗನ ಮಗಳದು ನಾವು ಓನೇಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಬಿಡ್ಸ್ಕೊಡ್ತೀನಿ ನಾ ಒಂದು ವಾರ ಅಂದ್ಬಿಟ್ಟು ಹೋದನು. ತಿರ್ಗೇ ನೋಡಿಲ್ಲ. ಹೋದಷ್ಟು ಅರೆಸ್ಟ್ ಮಾಡ್ಕೊ ಹೋಗಾರಲ್ಲ, ಇನ್ನೆಲ್ಲಿ ತಿರ್ಗಿ ನೋಡೋನು. ಬಂದಾದ್ಮೇಲೆ ಅರಿಯ ಇಲ್ಲ ಇವು ಈ ಮುಂಡೆ ಹೋಗಿ ಇಷ್ಟು ದಿವಸ ಆಯ್ತಲ್ಲ ಹೋಗಿ ಬೆಚ್ಚಗೆ ಅಡ್ಬಾರ್ತಂತಂದು ಅಡ್ತಾರೆ ಅನ್ಕೊಂಡು ಅಡ್ಬಾರ್ದು ತಿನ್ಕೊಂಡು ನಾವು ಕೂತವಳಲ್ಲ. ಆ ಏನಾಗಬೇಕು ಅನ್ಕೊಂಡು ಇಲ್ಲಿ ಯಾರು ನನಗೆ ಇಟ್ಟು ಸೊಪ್ಪು ನೋಡೋರು, ಯಾರು ಯಾರು ನೋಡೋರು ಹೇಳೋ ಪದ್ಮ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನಂಗೆ ಕೋಪ ತಕ್ಕಿಲ್ವಾ?
ಏ ನಿಂದು ತಪ್ಪದೆ ಸುಮ್ ಕೂತ್ಕಲ್ಲ ಮಗ, ಸುಮ್ಮನೆ ಮಾತಾಡಬೇಡ ನೀನು. ಅಲ್ಲಕಲ್ಲ ನಾನು ಹೇಳೋದೊಂದು, ನೀನು ಸುಮ್ಮ ಬಾಯಿ ಮುಚ್ಕೊಂಡಿದ್ದರೆ ಅದ್ಯಾಕೆ ಬೇಕಾಗಿತ್ತು ಅದ್ಯಾಕೆ ಬೇಕಾಗಿತ್ತು ಹೇಳು? ನಿನ್ಗೊಳೆ ಬುದ್ಧಿಲ್ದಂಗೆ ಆಡ್ತೀಕಂತ ಹಾಕು ನೀನು. ತಂದು ಕೊಡೋರು ಅವೆಣ್ಣ ಕೂತ್ಕೊಳಕ್ ಬಿಡ್ಲಿಲ್ಲ, ನಿಂತ್ಕೊಳಕ್ ಬಿಡ್ಲಿಲ್ಲ, ನೀರು ಕುಡಿಯಕ್ ಬಿಡ್ಲಿಲ್ಲ, ಮನೆ ಒಳಗೆ ನೆಮ್ಮದಿ ಕೊಡ್ಲಿಲ್ಲ. ಹಂಗೆ ಆಡಿರ್ತಾನೆ ಅವಳು ಹೋಗಿದ್ದು, ನಂಗೆ ನೆಮ್ಮದಿ ಕೊಡಕ್ಕಿಲ್ಲ ಅಂದ್ಬಿಟ್ಟು ಸುಮ್ಮನಿರು ಆಯ್ತು ಬತ್ತಾಳೆ, ಬರ್ದಾನೆ ಇರಕ್ಕಿಲ್ಲ. ಎಲ್ಗೋದಳು ಬತ್ತಾಳೆ, ಸುಮ್ಮನಿರ್ಲ ತಗೆ, ಬೇಜಾರು ಮಾಡ್ಕೋಬೇಡ.
ಅಲ್ಲಕಂದೊಡವ ನಾನು ಹೇಳೋದೊಂದು, ಈಗ ದಿವಸಕ್ಕೆ ಹತ್ತು ಹದಿನೈದು ಜನ ಬರ್ತಾರೆ ಆಳುಗಳು ಹೊತ್ತಕ್ಕೆ. ಒಬ್ಬೊಬ್ರಿಗೆ ಐವತ್ತೈವತ್ತು ರೂಪಾಯಿ ನಂಗಾದ್ರೆ ಎಷ್ಟಾದ ದುಡ್ಡು ಅವ್ರಿಗೆ? ಬೆಳಿಗ್ಗೆಗೆ ನಾಷ್ಟಕ್ಕೇನು, ತಿರ್ಗಾ ಸಂಜೆ ಒಪ್ಪತ್ತು ಮಾಡಿಸಿದ್ರೆ ಮಧ್ಯಾಹ್ನ ಊಟಕ್ಕೇನು, ತಿರ್ಗಾ ಟೀ ಕಾಫಿ ಅದು ಇದು ಅಂದ್ಕೊಂಡು ಹೊಸಿ ದುಡ್ಡು ಅದದ. ಹೋಟ್ಲಿಂದ ತಂದು ಕೊಡೋಕ್ಕದ ದೊಡವ, ಇಲ್ಲ ನಾನು ಮಾಡ್ಕೊಡಕ್ಕದದು? ಆ ಈ ಮುಂಡೆ ಯಾವ್ದಕ್ಕೂ ಬರ್ಬೇಕು ತಾನೇ, ಬರ್ಬೇಕಲ್ಲ ದೊಡವ ಇವಳು. ಆ ಏನು ಎಂತ ತಡ ಹೋಗಿ ನೋಡುಮ ಮಾಡುಮ ಅಂದಾನೆ ಬಿಟ್ಟು ಇವಳು ಹಿಂಗೆ ಇವಳು ಹಿಂಗೆ ಹೋಗಿ ಹಿಂಗೆ ಸೇರ್ಕೊಬಿಟ್ರೆ ಇವಳು ಸರ್ ಬಂದ್ಬಿಟ್ಟದ ದೊಡವ. ಹೇಳ್ತೀಯಲ್ಲ ನೀನು ತಿರ್ಗವ ಕೋಪ ತಕ್ಕಿಲ್ವಾ? ಓ ನಾನು ಹೋಗು ಅಂದ್ಬಿಟ್ಟೆ ಹೊಂಟೋದ್ಲು. ಯಾಕಂದೆ ನಾನು ಹೋಗ್ಬಿಟ್ಟಿಲ್ಲ ರೀ, ನನ್ನ ಕೊಡಿ ನಾನು ಒಲೆ ಜುಮ್ಕಿಯ, ನನ್ನ ಗಂಡ ಹಿಂಗೆ ಮನೆ ಒಳಗೆ ಕೂಡ್ತಾಯಿಲ್ಲ, ನಾನು ನನ್ನ ಗಂಡ ಮನೆ ಬ್ಯಾಡ ಬೇಡ್ದ ನಾನು ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಇಸ್ಕೊಂಡು ಇವಳು ಕಡ್ದು ಬರ್ದಾನೆ ಬಿಟ್ಟು ಇವಳು ಅಡ್ಬಾಡ್ ಮಾಡ್ತಾರೆ ಅನ್ಕೊಂಡು ತಿನ್ಕೊ ತಿನ್ಕೊಂಡು ಅಲ್ಲಿ ಕುತ್ಕೊಬಿಟ್ರೆ ಇಲ್ಲಿ ನಮ್ಮ ಮನೆ ಬದುಕು ಭಾಳ ಹಾಳು ಬಿದ್ದೋಲ್ಲ. ಹಾಳಾದ ಬಡ್ಡಿದ ನಾನು ಇದೊಂದ್ಸತಿ ನಾನು ಮಾಡಿದ ತಪ್ಪಿಗೆ ಭಾಳ ಎಕಡೆ ತಕ ಹೊಡ್ಕೊಳ್ಳೋಬಿಟ್ಕ ಆಗದೆ. ಸೊಸೆಯರ್ನ ಒಳ್ಳೇದು ಮಾಡ್ಕೊಂಡು ಹೋಗೋದು ಬರೋದು ಇಟ್ ಇಟ್ ಇಟ್ಕೊಂಡಲ್ಲ ನಾನು ಹೇಳೋದು. ಆ ಬಡ್ಡಿ ಐಕ್ಳಿಗೆ ಜ್ಞಾನ ಬೇಡವಾ? ನಾನು ಎದೆ ಮೇಕಾಕ ಹೋದನ, ಬದಿ ಮೇಕಾಕ ಹೋದನ? ತನ್ನ ನಮ್ಮ ಅಪ್ಪ ಶುಂಠಿ ಪಂಟಿ ಕೆಲಸ ಮಾಡಿಸ್ತಾನೆ, ಹೋಗುಮ ಹೊಸಿ ನೋಡದ ಮುಟ್ಟದ ಮಾಡೋದಂತಾನೆ ಬಿಟ್ಟು ಒಂಚೂರಾರೇ ಜವಾಬ್ದಾರಿ ಇಲ್ದಾನೆ ಇವನು ಈ ಥರ ಆಡ್ತಾನಲ್ಲ ಇವನು. ಅವ್ರಿಬ್ಬರಲ್ಲ ಅವ್ರಿಗೂ ಜವಾಬ್ದಾರಿ ಇಲ್ಲ, ಇಲ್ಲ ಈ ಮುಡುಗ್ ಜವಾಬ್ದಾರಿ ಇಲ್ಲ, ಯಾರಿಗೂ ಮನೆ ಒಳಗೆ ಯಾರಿಗೂ ಬ್ಯಾಡ್ದೋದ್ಮೇಲೆ ನಾನು ಯಾಕೆ ಒಬ್ಬನೇ ತಲೆಗೆಡ್ಸ್ಕೊಳ್ಳೋದು ದೊಡವ ನಾನು ಹೇಳವ ಪದ್ಮ. ಆ ಇವಳಿಗಂತೂ ಒಂಚೂರು ಹತ್ತು ಪೇಸು ಜವಾಬ್ದಾರಿ ಇಲ್ಲ. ತಡ ನಾನು ಇಲ್ಲಿ ಬಂದು ಕೂತೀನಿ, ಅಲ್ಲಿ ಆಳು ಕಾಳಿಗೆ ಏನು ಮಾಡ್ಕೊಂಡಿದ್ದಾರೋ ಮುಟ್ಟಿದಾರೋ ಏನಾದ್ರು ಜವಾಬ್ದಾರಿ ಇರ್ತದ? ನಾನು ಹಂಗಂದೆ ಕೋಪಕ್ಕೆ ಓ ಏನಾರೇ ಅವ್ರಿಗೆ ಹೇಳ್ಬಿಟ್ಟು ಬರ್ಬೋದಾಗಿತ್ತಾನೆ.
ಏ ಸುಮ್ಮನಿರ್ಲ ಮಗ, ನಾನು ಇಚ್ಚಿಲ್ವಾ ನೀನೇ ಥರ ಅಂದಿದ್ದು. ದುಡ್ಡು ಇಸ್ಕೊಬರ ಗಂಟ ಬರ್ಬೇಡ ನೀನು, ತಕ್ಕಿ ಇದ್ದಾಳೇನೋ ಫೋನ್ ಮಾಡ್ಬಿಟ್ಟು ಕರಿ ಬಾ ಅಂದ್ಬಿಟ್ಟು. ನೀನೊಳೆ ಎಲ್ಲಕ್ಕಿಂತ ಎಲ್ಲನೂ ಮಾಡೋನು ನೀನೇ, ಮುಟ್ಟೋನು ನೀನೇ, ತಿರ್ಗಾ ಮಾತಾಡೋನು ನೀನೇ. ಓಲ ಹೋಗ್ಬಿಟ್ಟು ಕರ್ಕೊಂಡವ್ರು ಬರೋಗು, ಇಲ್ಲ ಫೋನ್ ಮಾಡು.
ನಾನು ಅವಳನ್ನ ಹೋಗು ಹಂಗೆ ಇದ್ರು ಅವಳನ್ನ ಗ್ವಾಗೆರೆ ಕೊಯ್ಕ್ಲಕತ್ ನಾನು. ಬಂದ್ರು ಬರಲಿ ಬರ್ದಾರ ಇರ್ಲಂತೆ, ಅದೊಳೆ ಆಗೋಯ್ತು ಕತೆ. ಅಯ್ ಬೇಡ ಹೋಗ್ದಡವ ಇರ್ಲಂತೆ, ಇರಲಿ ಹೋಗು, ಅದೇನಾದ್ರು ಆಗೇ ಬಿಡ್ಲಿ, ತಲೆಗೆಡ್ಸ್ಕೊಳ್ಳೋದು ಬೇಡ, ಬರ್ದಾರ ಇರ್ಲಂತೆ. ಅಯ್ ಮೊದಲೇ ಚೆಂಗ್ಳು ಬಡಿಯೋಕ ನಾಕು ಅದಕ್ಕೆ ಹಂಗಾಗಿರೋದಕ್ಕೆಲ್ವ ಬಡಿಯದ. ಈಗ ಹೋಗಿ ಪೂರ ಮಾತಾಡ್ಬಿಟ್ಟು ಜೈಲ್ಗೆ ಹೋಗಿದ್ದು ಅವೇನು ಮಾನ ಮರೋದಿದ್ದದ ಅವಕ್ಕೆ? ತೂ ಅದೇ ನಾಚಿಕೆ ಮಾನ ಮರೋದು ಏನಾದ್ರು ಇದ್ದಿದ್ರೆ ಬಡಿಯಕ್ಲಂಗೆ ಆಡ್ತಿರ್ಲಕ್ಕಂತ ಅವಕ್ಕೆ ಏನು ಇಲ್ದೋದ್ಕಂಗೆ ಆಡ್ತಿರೋದು. ನಾನು ಓಲಿ ತೆಗೆನ್ಕೊಂಡು ನಾನು ಅಯ್ಯೋ ಇಂದ್ಲು ಮುಂದ್ಲು ಎತ್ತಾಡೋದು ಬೇಡ ನಮ್ಗೆ ಯಾಕೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನಿರೋದಕ್ಕೇನೋ ಯಾವ ಥರ ಆಡ್ತಾರೆ ಗೊತ್ತಾ? ಇವಳಿಗೂ ಚೆಂಗ್ಳು ಚೆಂಗ್ಳು ಹುಟ್ಟು ಚೆಂಗ್ಳು ಕತ್ತಾಕ ಇವಳೇನು ಸಾಮಾನ್ಯ ದೊಡಲ್ಲ ಇವಳು. ಅಯ್ ಕಾಡ್ದು ನಮ್ಮ ಬದುಕೇನೋ ನಮ್ಮ ಬಾಳೆನೋ ಅದನ್ನ ನೋಡೋಕೆ ಬರಬೇಕು ಕಂದೊಡವ, ಯಾರು ಹೇಳೋದಲ್ಲ ಅದನ್ನ ನಮ್ಮ ಆತ್ಮಕ್ಕೆ ನಮಗೆ ಹುಡ್ಬೇಕು. ಅಯ್ ಅವೆಲ್ಲ ಇಲ್ಲ ಮಾಡು ಬಂಗವ.
ಅಯ್ಯೋ ಸಿಕ್ಕಿರ ಸುಮ್ಮನಿರಣ, ಇನ್ನೇನು ಮಾಡಿಯೇ ಬರ್ತದೆ ಸುಮ್ಕಿರು. ಅಯ್ಯೋ ಇನ್ನೇನು ಮಾಡಕ್ಕದದು, ಬರ್ತದೆ ಸುಮ್ಮನಿರಣ. ಅಯ್ಯೋ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದಣ. ನೀನು ಫೋನ್ ಮಾಡಿ ಕರಿಯತ್ತಾಗೆ ಬಾ ಅನ್ಬಿಟ್ಟು ಬರ್ದಾನೆ ಇದ್ದದ.
ಬಂದರು ಬರ್ಲಿ ಬರ್ದಾರ ಇರ್ಲಿ ಕಣ್ ಮಗ, ಅವಳಿಗೆ ಜವಾಬ್ದಾರಿ ಇಲ್ಲ, ಅವಳಿಗೆ ಬೇಕಾಗಿಲ್ಲ ಅಂದಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋದು ಮಗ. ಬರ್ದಾರ ಆಳ್ ಬಿದ್ದೋಲಿ ಹೋಗಿ ಅಲ್ಲೇ ಇರ್ಲಂತೆ, ಇನ್ನು ಅವಳನ್ನ ಮನೆಯೊಳಗೆ ಸೇರಿಸ್ಬೇಕು ಅವಳನ್ನ. ಅವ್ರು ಅವ್ನಿಗೆ ಹೇಳ್ಬೇಕು ಮೊದಲು. ಊರಾಗೆಲ್ಲ ನ್ಯಾಯ ಹೇಳಕ್ ಹೋಯ್ತಲ್ಬೇಕಾದ್ರೆ ಕಡ್ಡರ್ದಾಗಿರ್ ನಿಂತ್ಕೊಂಡು ಇವಳೇ ಆಡ್ಕೊಳ್ಳೋಳು. ಮಗಳು ಬುದ್ಧಿ ಆಗ್ಬಿಟ್ಟು ಕಳಿಸ್ಬೇಕು, ಇಲ್ಲ ದುಡ್ಡು ಮಡಗಿಲ್ವಾ ಬ್ಯಾಂಕಲ್ಲಿ? ಐ ಮೂವತ್ತು ನಲ್ವತ್ತು ಲಕ್ಷ ಕಂಡು ದುಡ್ಡು ಮಡಿಕೊಂಡೋಳ ಕೊಟ್ಟು ಕಳ್ಸೋಳ ತಗವ ಹೋಗು ಅಂತ ಕಾಸು ಕೊಡ್ಬೇಕಲ್ಲ, ಬೆಳಕತ್ ಗಂಡನೇ ಬಿಟ್ಬಿಡು ಅಂತ ಹೇಳಿದಳೇನೋ ಬಾಯಲ್ಲಿ ಮುನ್ನಾಕದ್ನ.
ಅಯ್ಯೋ ಸುಮ್ನಿರು, ಯಾರು ಹೇಳ್ಕೊಟ್ಟಾರಂಗಂತ ಹೇಳ್ಕೊಟ್ಟಾರಲ್ಲ ಮಗ, ಯಾರು ಹಂಗೆ ಹೇಳ್ಕೊಟ್ಟಾರ ಸುಮ್ನಿರ್ಲ, ಅದಕ್ಕೆ ಇಲ್ದೋದೆಲ್ಲ ಮಾತಾಡಿಯ ನೀನು. ಹಂಗ ಹೋದಾರ ಯಾರು ಹೇಳ್ಕೊಟ್ಟಾರ ತರ, ನೀನ್ ಯಾಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿಯೇ?
ಮಾ ಮಾ ಎಂಥವ್ರು ಅಂತ ನಂಗೆ ಗೊತ್ತು, ಸುಮ್ಮ ಕುತ್ಕೊಂಡು ನಿನ್ಗೇನು ಗೊತ್ತೋಡವ ಅವ್ರ ಬುದ್ಧಿಗಳೆಲ್ಲ ಕಂಡೀನಿ, ಕಂಡಿರೋದಕ್ಕೆ ಇವಳನ್ನ ಕಳಿಸ್ತಾನೆ ನಾನು ಇರ್ಸ್ಕೊಂಡಿದ್ದು ಗೊತ್ತಾ? ಅವ್ರ ಬುದ್ಧಿಗಳೆಲ್ಲ ನಂಗೆ ಚೆಂದಾಗಿ ಗೊತ್ತು. ಏನು ಒಂದು ಚೂರು ಆರೆ ಒಂದು ಚೂರು ಆರೆ ತಿಳುವಳಿಕೆ ಬೇಡವಾ? ಅವ್ನು ಬಡಿಯೋದ ಅವ್ನು ಬಂದಲ್ಲ ಅವನು, ಅವ್ನು ಯಾವ ಧೈರ್ಯದ ಮೇಲೆ ಬಂದ ದೊಡವ? ನಾಳೆ ದಿವಸಕ್ಕೆ ನಾನು ದುಡ್ಡು ಕೊಡ್ನಿಲ್ಲ ಅಂದರೆ, ನಾನು ಸುಳ್ಳು ಹೇಳ್ದೆ ಅಂತ ಗೊತ್ತಾದರೆ ನನ್ನ ತಂಗಿಗೆ ಏನು ನೋವು ಆತದೋ ಏನೋ ಎಂತೋ ಅನ್ನೋದು ಒಂಚೂರು ಯಾದಾರ ಇಲ್ದಾನೆ ಅದು ಯಾವ ಮುಟ್ಕಿಸ್ಕೊಂಟದ ಅನ್ನೋಂಥ ದುಡ್ಡ ಹೊತ್ತು ಕ್ವಾಪಕ್ಕೆ ಹೋಗಿ ಚೆಂದಾಗಿ ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕಳ್ಸ್ಬಿಟ್ಟು ಬರೋಣ ಅನ್ಸ್ತದೆ. ಏನು ಮಾಡಿ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಾಗಿವ್ ನಾನು.
ಅಯ್ಯೋ ಸುಮ್ನಿರ್ ಜಯಣ ಬೇಡ ತಗೆ. ಅಯ್ಯೋ ಅಲ್ಲೋಗಿ ಮಾನ ಮರೋದಿ ಕಳ್ದ ತಕ್ಷಣ ಸರಿ ಆಗ್ಬಿಟ್ಟದ, ಸುಮ್ನಿರು ಬೇಡ ಕತೆ. ಅವೆಲ್ಲ ಇದು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ, ತಲೆಗೆಡ್ಸ್ಕೊಬೇಡ, ಸುಮ್ಕಿರಣ. ಇನ್ನೇನು ಮಾಡಿಯೇ? ಅವ ಅಕ್ಕ ಏನು ಮಾಡೋದಣ, ಅವನು ಹೊರ್ತ್ಕೊಂಡು ಸುಬ್ಬಣ್ಣ ತಡು ನನ್ನ ತಂಗಿಗೆ ಏನಂದಾರೋ ಎಂತೋ ಅನ್ನೋದನ್ನು ಅವನು ಹೊರ್ತ್ಕೊಳ್ದಾನೆ ಬಿಟ್ಟು ಅವ್ರೇನು ಮಾಡಕ್ಕ ಸುಮ್ಕಿರ ಆಯ್ತು, ಇನ್ನೇನು ಮಾಡಿಯೇ?
ಏನು ಮಾಡಿ ಸುಮ್ಕಿರ್ ಮಗ, ಒಂಚೂರು ಜವಾಬ್ದಾರಿ ಇಲ್ಲ ಕತೆ, ಯಾರಿಗೂ ಬೇಕಾಗಿಲ್ಲ. ನಾನು ಯಾಕೆ ಸಾಯ್ತಾ ಇದ್ದಾನೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ಇದೊಂದು ಸತಿ ಹಾಕ್ಬಿಟ್ಟಿನಿ ಹೊಲದಲ್ಲಿ, ಇದೊಂದು ಸತಿ ಎತ್ಕೋತೀನಿ, ಆಮೇಲೆ ನೋಡಿ ತೋರಿಸ್ತೀನಿ ನಾನು ಏನು ಅಂತವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.